Hello, ನಮಸ್ಕಾರ ಎಲ್ರಿಗೂ. Welcome to Seemas Mindset Hub. Hope you are all doing good, doing great. Thank you so much. ನೀವು ಇದು ಒಂದು ಮೈಂಡ್ ಸೆಟ್ ಟ್ರಿಕ್ ಏನಿದೆ, ಟ್ರಿಕ್ ಇದು ಬಹಳ ಟ್ರಿಕ್ಕಿ EQ ಇರೋ ಎಮೋಷ್ನಲ್ ಇಂಟೆಲಿಜೆನ್ಸ್ ಟ್ರಿಕ್ ಅಂತಾರಲ್ಲ, ಆ ರೀತಿ ಟ್ರಿಕ್ ಇದು ಕಲ್ತ್ಕೊಂಡ್ರೆ you will be called as a magician. You can teach this to your childrens also. ಈಗ ಹೆಂಗೂ ಬೇಸಿಗೆ ರಜಾ ಶುರು ಆಗ್ತಾ ಇದೆ, so it will be fun for them. ನೀವೊಂದು ಹೊಸ ಟ್ರಿಕ್ನ ಅವರಿಗೆ ಹೇಳ್ಕೊಟ್ಟಂಗೆ ಆಗುತ್ತೆ. So they will be at home and playing each other with this trick. ಏನು ಮಾಡಬೇಕಪ್ಪ ಇದರಲ್ಲಿ ಅಂತ ಅಂದರೆ, ಇದರಲ್ಲಿ ಇಬ್ಬರು ಫ್ರೆಂಡ್ಸ್ ಅಟ್ಲೀಸ್ಟ್ ಆ ಫ್ರೆಂಡ್ ಬಗ್ಗೆ ಸ್ವಲ್ಪನಾದರೂ ಗೊತ್ತಿರಬೇಕು. ಆ ಫ್ರೆಂಡ್ ಜೊತೆಗೆ ನೀವು ಒಂದು ಕ್ವಶನ್, ಒಂದು ಮೂರು ಕ್ವಶನ್ಸ್ ರೆಡಿ ಮಾಡ್ಕೊಳ್ಳಿ. ಆ ಒಂದು ಕ್ವಶನ್ಗೆ ಆನ್ಸರು ನಿಮಗೆ ಮೊದಲೇ ಗೊತ್ತಿರಬೇಕು. ಈಗ ಫಸ್ಟ್ ಕ್ವಶನ್ ಏನಾದರೂ ಕೇಳಿ ಅವ್ರಿಗೆ, like favourite dish, favourite place, favourite tourist place ಏನಾದರೂ. ಅದು ಅವ್ರಿಗೆ ಅವ್ರ ಎದುರಿಗೇ ಅದು ಆನ್ಸರು ಒಂದು ಚಿಟ್ಟಲ್ಲಿ ಬರೆದು ಒಂದು ಗ್ಲಾಸ್ ಜಾರಲ್ಲಿ ನೀವು ಅದನ್ನು ಸೇವ್ ಮಾಡಿ. ಆಮೇಲೆ ಅದರ ಆನ್ಸರ್ ಅವ್ರಿಗೆ ಬಾಯಲ್ಲಿ ಹೇಳಲಿಕ್ಕೆ ಹೇಳಿ. ನೆಕ್ಸ್ಟ್ ಕ್ವಶನ್ ಹಾಗೆ ಕೇಳಿ. ಆಮೇಲೆ ಅದ್ರದ್ದು ಆನ್ಸರ್ ನೀವು ಬರೀರಿ. ಅದನ್ನು ಮತ್ತೆ ಆ ಚಿಟ್ಟೆ ತೊಗೊಂಬಿಟ್ಟು ಗ್ಲಾಸ್ ಜಾರಲ್ಲೇ ಹಾಕಿ. ಮತ್ತು ಥರ್ಡ್ ಕ್ವಶನ್ ಕೇಳಿ. ಥರ್ಡ್ ಏನಾದರೂ ಕ್ವಶನ್ ಕೇಳ್ಬೋದು ನೀವು. It is questions are your choice. But ಅದರಲ್ಲಿ ಒಂದೇ ಒಂದು ಕಂಡೀಷನ್ ಏನು ಅಂತ ಅಂದರೆ, ನಿಮಗೆ ಒಂದು ಕ್ವಶನ್ದು ಆನ್ಸರು ನಿಮಗೆ ಮೊದಲೇ ಗೊತ್ತಿರಬೇಕು ಆ ಫ್ರೆಂಡ್ ಬಗ್ಗೆ. ಇದೇ ಆ ಮೈಂಡ್ ಸೆಟ್ ಟ್ರಿಕ್. ಈಗ ಆನ್ಸರ್ಸ್ ಎಲ್ಲ ನೀವು ಬರೆದು ಆ ಜಾರಲ್ಲಿ ಹಾಕಾದ್ಮೇಲೆ,
Come, let's play Mindset Trick Game. It will be fun. Share this video with your friends and family.
ನೀವು ಆನ್ಸರ್ಸ್ ಎಲ್ಲ ಜಾರಲ್ಲಿ ಹಾಕಿರ್ತೀರಲ್ಲ, ಅದು ರ್ಯಾಂಡಮ್ ಆಗಿ ಕಲೆಕ್ಟ್ ಆಗಿರುತ್ತೆ. ಆಮೇಲೆ ಸೀಕ್ವೆಲಲ್ಲಿ ಇರಲ್ಲ, 1 2 3 ಆ ಥರ ಏನಿರಲ್ಲ. ಯಾಕಂತ ಅಂದರೆ ನೀವು ಸುಮ್ಮನೆ ಅವರು ನೀವು ಫಸ್ಟ್ ಕ್ವಶನ್ ಕೇಳ್ತೀರಾ, ಆಮೇಲೆ ಆನ್ಸರ್ ಬರೀತೀರಾ, ಅದರೊಳಗೆ ಹಾಕ್ತೀರಾ, ಆಮೇಲೆ ಅವ್ರ ಹತ್ರ ಆನ್ಸರ್ ಕೇಳ್ತೀರಾ, ಮತ್ತು ಸೆಕೆಂಡ್ ಕ್ವಶನ್ ಅವ್ರಿಗೆ ಕೇಳ್ತೀರಾ, ಅವರು ಆನ್ಸರ್ ಹೇಳೋಕ್ಕಿಂತ ಮುಂಚೆನೇ ನೀವು ಆನ್ಸರ್ ಬರೆದಿರ್ತೀರ, ಮತ್ತು ಆ ಚಿಟ್ನ ಗ್ಲಾಸಲ್ಲಿ ಹಾಕ್ತೀರಾ. ಈಗ ನೀವೆಲ್ಲ ಮತ್ತೆ ನನಗೆ ಕ್ವಶನ್ ಮಾಡ್ಬೋದು, ಲೈಕ್ ನಮಗೆ ಆನ್ಸರೇ ಗೊತ್ತಿರಲ್ಲ, ಆನ್ಸರ್ ನಾವು ಎಲ್ಲಿಂದ ಬರೆಯೋದು ಅಂತ. ಈಗ ಅದರಲ್ಲೇ ಇರೋದು ಮ್ಯಾಜಿಕ್. ಈಗ ನೀವು ಫಸ್ಟಿಗೆ ನಿಮಗೆ ಕ್ವಶನ್ದು ಒಂದು ಅವ್ರದ್ದು ಒಂದು ಕ್ವಶನ್ದು ಆನ್ಸರ್ ನಿಮಗೆ ಮೊದಲೇ ಗೊತ್ತಿರುತ್ತಲ್ವ. ಈಗ ಫಸ್ಟ್ ಕ್ವಶನ್ ನೀವು ಕೇಳ್ತೀರಲ್ಲ, ಅದ್ರದ್ದು ಆನ್ಸರ್ ನೀವು ಫಸ್ಟ್ ಆ ಚಿಟ್ಟಲ್ಲಿ ಬರೀಬೇಕು. ಅರ್ಥ ಆಯ್ತಾ? ಈ ಆಟದಲ್ಲಿ ಎರಡನೇ ಕಂಡೀಷನ್ ಏನು ಅಂತ ಅಂದರೆ, ಆಟ ಮುಗಿಯೋವರೆಗೂ ಚಿಟ್ಸ್ನ ಡಿಸ್ಕ್ಲೋಸ್ ಮಾಡೋ ಹಾಗಿಲ್ಲ, ಅದನ್ನು ಸೀದಾ ತೆಗೆದು ಗ್ಲಾಸ್ ಜಾರಲ್ಲಿ ಹಾಕ್ಬಿಡಬೇಕು. ಈಗ ಫಸ್ಟ್ ಕ್ವಶನ್ದು ಆನ್ಸರು ನೀವು ನಿಮಗೆ ಗೊತ್ತಿರೋ ಆನ್ಸರ್ನ ಬರೀಬೇಕು ಅದರಲ್ಲಿ.
ಆಮೇಲೆ ಆ ಆನ್ಸರ್ನ ನೀವು ಡಿಸ್ಕ್ಲೋಸ್ ಮಾಡಬಾರ್ದು. ಅದರಲ್ಲಿ ನೀವು ಗೊತ್ತಿರೋ ಆನ್ಸರ್ ಯಾವುದು ಅಂತಂದರೆ, ನೀವು ಥರ್ಡಾಗಿ ಕ್ವಶನ್ ಕೇಳ್ತಿರಲ್ಲ, ಅದ್ರದ್ದು ಆನ್ಸರ್ ಮೊದಲನೇ ಕ್ವಶನ್ ಆನ್ಸರಾಗಿ ನೀವು ಬರೆದು ಅದನ್ನು ಸೀದಾ ಗ್ಲಾಸ್ ಜಾರಲ್ಲಿ ಹಾಕ್ಬಿಡಬೇಕು. ಆಮೇಲೆ ಅವ್ರ ಹತ್ರ ಅದು ಫಸ್ಟ್ ಕ್ವಶನ್ ಆನ್ಸರ್ನ ಅವ್ರ ಹತ್ರ ಸುಮ್ಮನೆ ಕೇಳಬೇಕು, ಏನು ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರಿ ಅಂತ.
ಫಸ್ಟ್.
ಅವ್ರು ಅದು ಆನ್ಸರ್ ಹೇಳ್ತಾರೆ. ಓಕೆ, ಸೆಕೆಂಡ್ ಕ್ವಶನ್ ನಾನು ನಿಮಗೆ ಕೇಳ್ತೀನಿ, ಅದರದ್ದು ಆನ್ಸರು ನೀವು ಮನಸ್ಸಲ್ಲೇ ಇಟ್ಕೊಳ್ಳಿ, ನನಗೇನು ಹೇಳಬೇಡಿ, ನಾನು ಬರೀತೀನಿ ಅಂತ ಹೇಳಿಬಿಟ್ಟು ನೀವು ಅದನ್ನು ಫಸ್ಟ್ ಕ್ವಶನ್ ಆನ್ಸರ್ ಏನು ಹೇಳಿರ್ತಾರಲ್ಲ ಅದನ್ನು ಸೆಕೆಂಡ್ ಕ್ವಶನ್ದು ಆನ್ಸರ್ ಟೈಮಲ್ಲಿ ಬರೀಬೇಕು. ಸೊ ನಿಮ್ಮ ಹತ್ರ ಥರ್ಡ್ ಕ್ವಶನ್ ಆನ್ಸರ್ ಆಯಿತು, ಫಸ್ಟ್ ಕ್ವಶನ್ ಆನ್ಸರ್ ಆಯಿತು. ಸೆಕೆಂಡ್ ಕ್ವಶನ್ದು ಆನ್ಸರು ನೀವು ಥರ್ಡ್ ಕ್ವಶನ್ ಏನು ನಿಮ್ಗೆ ಆಲ್ರೆಡಿ ಆನ್ಸರ್ ಗೊತ್ತಿರುತ್ತೆ, ಅದನ್ನು ಫಸ್ಟ್ ಕ್ವಶನ್ ಆನ್ಸರ್ ಟೈಮಲ್ಲೇ ನೀವು ಬರೆದಿರ್ತೀರ. ಸೊ ಸೆಕೆಂಡ್ ಕ್ವಶನ್ ಆನ್ಸರು ನೀವು ಅದನ್ನು ಆ ಟೈಮಲ್ಲಿ ಥರ್ಡ್ ಕ್ವಶನ್ ಯಾವಾಗ ಕೇಳ್ತೀರಲ್ಲ ಅದರದ್ದು ಆನ್ಸರ್ ಬರೆಯೋ ರೀತಿ ಆ್ಯಕ್ಟ್ ಮಾಡಿ ಸೆಕೆಂಡ್ ಕ್ವಶನ್ದು ಆನ್ಸರ್ದು ಬರೆದು ಆ ಚಿಟ್ಟಲ್ಲಿ ಅದನ್ನು ಗ್ಲಾಸ್ ಜಾರಲ್ಲಿ ಹಾಕಬೇಕು. ನೀವು ಒಂದ್ಸಲಿ ಇದನ್ನು ಸ್ಲೈಡಲ್ಲಿ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಅಕಸ್ಮಾತ್ ಇದು ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಇನ್ನೊಂದ್ಸಲಿ <laughs> ವಿಡಿಯೋನ ರಿವೈಂಡ್ ಮಾಡಿ ನೋಡಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ ಈ ಟ್ರಿಕ್. ಮೈಂಡ್ ಸೆಟ್ದು ಮ್ಯಾಜಿಕಲ್ ಟ್ರಿಕ್ ಇದು, ಬಹಳ ಫನ್ನಿಯಾಗಿರುತ್ತೆ. ಖಂಡಿತವಾಗ್ಲೂ ಚಿಲ್ಡ್ರನ್ಸ್ ಅಂತೂ ಇದನ್ನು ಭಾಳಷ್ಟು ಲೈಕ್ ಮಾಡ್ತಾರೆ. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ, ನೀವು ಅವ್ರ ಜೊತೆ ಆಟ ಆಡಿ, ಎಂಜಾಯ್ the vacation. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.